ಇನ್ನು ಧರ್ಮಸ್ಥಳದಲ್ಲಿ ಕ್ಷಣ ಕ್ಷಣ ಏನಾಗ್ತಾ ಇದೆ ಅನ್ನೋದ್ರ ಅಪ್ಡೇಟ್ಸ್ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹೊಸ ಪಾಯಿಂಟ್ಗೆ ನಂಬರ್ ಪ್ಲೇಟ್ ಅನ್ನ ತಗೊಂಡು ಹೋಗಿದ್ದಾರೆ SIT. ಇನ್ನು ಶೋಧಕ್ಕಾಗಿ ಗುದ್ದಲಿ, ಪಿಕಾಸಿ ಎಲ್ಲವನ್ನ ಕೂಡ ಕೊಂಡೊಯ್ದಿದ್ದಾರೆ ಕಾರ್ಮಿಕರು. ಪಾಯಿಂಟ್ ನಂಬರ್ 15 ಅಂತ ಗುರುತು ಕೂಡ ಮಾಡಿದ್ದಾರೆ SIT. ಹಾಗಿದ್ರೆ ಈ ಹೊಸ ಪಾಯಿಂಟ್ ಏನ್ ಗುರುತಿಸಿದಾರಲ್ಲ, ಇಲ್ಲೇನಾದ್ರೂ ಉತ್ಖನನ ಕಾರ್ಯಾಚರಣೆ ಈಗಿನಿಂದಲೇ ಆರಂಭ ಆಗುತ್ತಾ? ಇದಿನ್ನಷ್ಟೇ ಗೊತ್ತಾಗಬೇಕಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬರಬೇಕಿದೆ. ಬಟ್ ಏನೇನು ಸಲಕರಣೆಗಳು ಬೇಕೋ ಅವೆಲ್ಲವನ್ನ ಕೂಡ ತಗೊಂಡು ಹೋಗಿದ್ದಾರೆ SIT. ಜೊತೆಗೆ ಕಾರ್ಮಿಕರೇನಿದಾರಲ್ಲ ಅವ್ರುಗಳು ತಗೊಂಡು ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಆ ಪಾಯಿಂಟ್ ಅನ್ನ ಪಾಯಿಂಟ್ ನಂಬರ್ 15 ಅನ್ನೋದಾಗಿ ಗುರುತು ಕೂಡ ಮಾಡಿದ್ದಾರೆ. ಪ್ರತಿದಿನ SIT ಕಚೇರಿಯಲ್ಲಿ ಸಭೆಗಳಾಗುತ್ತೆ, ದೂರುದಾರ ಕೂಡ ಆ ಸಭೆಯಲ್ಲಿ ಭಾಗಿಯಾಗ್ತಾರೆ, ಅವರ ವಿಚಾರಣೆಗಳು ಕೂಡ ನಡೀತಾ ಇರುತ್ತೆ. ಆ ಸಂದರ್ಭ ಅವ್ರು ಏನೇನು ಹೊಸ ಮಾಹಿತಿಗಳನ್ನ ಕೊಡ್ತಾರೋ ಅದಕ್ಕೆ ಅನುಕೂಲವಾಗಿ ಈ ಉತ್ಖನನ ಕಾರ್ಯ ನಡೀತಾ ಹೋಗುತ್ತೆ. ಸೊ ಅದರ ಒಂದು ಭಾಗವಾಗಿ ಹೊಸ ಪಾಯಿಂಟ್ ಅನ್ನ ದೂರುದಾರ ಗುರುತಿಸಿದ್ದಾನೆ, ಹೊಸ ಪಾಯಿಂಟ್ ಇದೆ ಅನ್ನೋದಾಗಿಯೂ ಕೂಡ ಹೇಳಿದ್ದಾನೆ. ಆ ಕಾರಣಕ್ಕೆ SIT ಮತ್ತೆ ಜೊತೆಗಿದ್ದಂತ ಅಧಿಕಾರಿಗಳು ಹಾಗೇ ಸಿಬ್ಬಂದಿ, ಕಾರ್ಮಿಕರು ಏನಿರ್ತಾರಲ್ಲ ಅವ್ರುಗಳೆಲ್ಲರೂ ಕೂಡ 15ನೇ ಪಾಯಿಂಟ್ನತ್ತ ಹೋಗಿದ್ದಾರೆ. 15ನೇ ಪಾಯಿಂಟ್ ಅಂತ ಮಾರ್ಕ್ ಕೂಡ ಮಾಡಿದ್ದಾರೆ. ಬಟ್ ಈ ಗುದ್ದಲಿ ಇವೆಲ್ಲವನ್ನು ಕೂಡ ತಗೊಂಡು ಹೋಗಿದ್ ನೋಡಿದ್ರೆ, ಪಿಕಾಸು ಇದೆಲ್ಲ ತಗೊಂಡು ಹೋಗಿದ್ ನೋಡಿದ್ರೆ ಬಹುಶಃ ಅಲ್ಲೇನಾದ್ರೂ ಉತ್ಖನನ ಕಾರ್ಯ ಆರಂಭ ಮಾಡೇ ಬಿಡ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಬಟ್ ಇನ್ನೂ ಆರಂಭ ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅಪ್ಡೇಟ್ಸ್ ಅನ್ನ ನಿಮಗೆ ಕೊಡ್ತೀವಿ.